Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಂದು ಒಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ಇವತ್ತು ಕೂಡ ನಾನು ತುಮಕೂರಿಗೆ ಹೋದರೆ ನನಗೆ ಬೇಕಾದಂಥ ಮೈಕು ಸಿಗಲೇ ಇಲ್ಲ. ಏನು ಮಾಡೋದು, ಎಷ್ಟು ಹುಡುಕಿದ್ರು ಕೂಡ, ಎಷ್ಟು ಅಂಗಡಿಗಳು ಅಲ್ಲದೆ ಗೊತ್ತಾ ಫ್ರೆಂಡ್ಸ್, ನಾನು ಮೈಕ್ ಅನ್ನೋದೇ ಸಿಗಲಿಲ್ಲ. ಅದು ಇಡೀ ತುಮಕೂರು ಫುಲ್ಲು ಹುಡುಕಿದ್ದೀನಿ, MG road full ಹುಡುಕಿದ್ದೀನಿ, ನನಗೆ ನನ್ನ ಹತ್ರ ಇದ್ದಂಥ ಮೈಕ್ ಸಿಗಲಿಲ್ಲ. ನಾನು ನನ್ನ ತವ್ರ ಮನೆಗೆ ಹೋದಾಗ ತಂದಂಥ ಮೈಕು ಅದು ತಂದು ಸುಮಾರು ನಾನು ಊರಿಂದ ಬಂದು 1.5 ತಿಂಗಳು ಆಯಿತು ಅಥವಾ 1.5 ತಿಂಗಳ ಮೇಲಾಗಿರ್ಬೋದು ಅಷ್ಟೇ ಸುಮಾರು. ನನಗೆ ಆ ಥರದ ಮೈಕು ಇಲ್ಲೆಲ್ಲೂ ಸಿಗ್ತಾಯಿಲ್ಲ. ಆನ್ಲೈನಲ್ಲಿ ಬೈ ಮಾಡಿದ್ದೀನಿ, ಯಾವ ಥರದ್ದು ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ಆದರೆ ಅದನ್ನೇ ತೊಗೊಳ್ಳೋದು, ಇಲ್ಲಾಂದರೆ ಊರಿಗೆ ಹೋದಾಗ ಯಾವಾಗಾದ್ರೂ ತೊಗೊಂಬರ್ಬೇಕು. ನನಗೆ ಈ ಮೈಕು ಸೆಟ್ ಆಗ್ತಾಯಿಲ್ಲ, ಅದಾಗಿದ್ದರೆ ಚೆನ್ನಾಗಿ ನನಗೆ ಸಪೋರ್ಟಿವ್ ಆಗಿರ್ತಿತ್ತು. ಆ ಮೈಕು ಒಂಥರ ಸಪೋರ್ಟಾಗಿ ನನಗೆ ಕ್ಲಿಪ್ ಇರ್ತಿತ್ತು, ಅದಕ್ಕೆ ಹಾಕ್ಬಿಟ್ಟು ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೆ ನನ್ನ ವ್ಯೂವರ್ಸ್ ಜೊತೆ, ನನ್ನ ಸಬ್ಸ್ಕ್ರೈಬರ್ ಜೊತೆಗೆ ನಾನು ವೀಡಿಯೋದಲ್ಲಿ ಮಾತಾಡೋದಕ್ಕೆ, ನನ್ನ ಒಂದು ರೆಸಿಪಿಗಳ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ನನಗೆ ಚೆನ್ನಾಗಿ ಅನುಕೂಲ ಆಗ್ತಾಯಿತ್ತು. ಇವಾಗ ನನಗೆ ಇವತ್ತು ಯಾವುದು ಕೂಡ ಆ ಒಂದು ಕಾರಣದಿಂದ ನನಗೆ ಯಾವುದು ವ್ಲಾಗ್ ಮಾಡೋದಕ್ಕೆ ಇಂಟ್ರೆಸ್ಟೇ ಬಂದಿಲ್ಲ. ನಾನು ವ್ಲಾಗ್ ಮಾಡ್ತಾಯಿದ್ದೀನ ಇಲ್ವೋ ಅನ್ನೋ ಥರ ಯಾವುದೋ ಒಂದು ಗುಂಗಲ್ಲಿ ಇರೋ ಥರ ಆಗೋಗ್ಬಿಡ್ತು ನನಗೆ. ಆ ಥರ ಒಂಥರ ಭಾವನೆ, ಆ ಥರ ಒಂಥರ ಫೀಲ್ ಆಗೋಯ್ತು ಇವತ್ತು. ಹೇಳಬೇಕು ಅಂದರೆ ಇವತ್ತು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗೇ ಇಲ್ಲಿಂದ ನಾವು ಹೊರಟ್ವಿ. ಸುಮಾರು 7, 7:30ಗೆ ಹೊರಟವು ನಾವು ಮನೆ ಬಿಟ್ಟು, ನಾನು ನನ್ನ ಮಗಳು. ಒಟ್ಟು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಸುಮಾರು 10 ಗಂಟೆ ಹತ್ತತ್ರ ಆಗೋಯ್ತು. ಇಲ್ಲಿ ತಿಂಡಿ ತಿಂದು ಅದು ಸ್ವಲ್ಪ ಸುಮಾರು ಲೇಟ್ ಆಗೋಯ್ತು. ಅಂಗಡಿಗಳೆಲ್ಲ ರೀಚ್ ಆಗೋ ಅಷ್ಟೊತ್ತಿಗೆ ಬಸ್ಸೆಲ್ಲ ಕಾದು ಬಸ್ ಕ್ಯಾಚ್ ಮಾಡಿಕೊಂಡು ನಾವು ಹೋಗೋ ಅಷ್ಟೊತ್ತಿಗೆ 10 ಗಂಟೆ ಅಷ್ಟು ಆಗೋಯ್ತು. ಆಮೇಲೆ ಅಲ್ಲಿ ಕೆಲವಷ್ಟು ಅಂಗಡಿ ಹುಡುಕಿದ್ವಿ ಗೊತ್ತಾ, ಸುಮಾರು ಅಂಗಡಿ ಹುಡುಕಿದ್ವಿ, ನನಗೆ ಆ ಮೈಕ್ ಸಿಗಲಿಲ್ಲ. ಆ ಮೈಕ್ ಯಾವುದೋ ಒಂದು ಅಂಗಡೀಲಿ ಪಾಪ ಪುಣ್ಯಾತ್ಮರು ಯಾರೋ ಚೆನ್ನಾಗಿ ಮಾತಾಡಿಸಿ ಅವರು ಕೂಡ ನನಗೆ ಸಬ್ಸ್ಕ್ರೈಬರ್ ಆದರು. ಅವ್ರ ಏನಕ್ಕೆ ಈ ಮೈಕು ಅಂತ ಕೇಳಿದರು. ನನಗೆ ವಾಯ್ಸ್ ರೆಕಾರ್ಡ್ ಕೊಡಬೇಕು, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು ಅಂತೆಲ್ಲ ಹಿಂಗೆಲ್ಲ ಹೇಳ್ಕೊಂಡಿದ್ದಕ್ಕೆ, ಹೌದಾ ತಡೀರಿ ಕೇಳ್ತೀನಿ ಅಂತ ಪಾಪ ಸುಮಾರು ಒಂದು 15-20 ಅಂಗಡಿಗೆ ಫೋನ್ ಮೇಲೆ ಫೋನ್ ಮಾಡಿ ಮಾಡಿ ಕೇಳಿದರು. ಅವ್ರು ಯಾರು ಕೂಡ ಇಲ್ಲ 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 ಅಂತ ಹೇಳಿದರು. ಯಾರು ಕೂಡ ಒಂದು ಮೈಕು ಕೂಡ ಎಲ್ಲೂ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ಈ ಮೈಕ್ನೇ ರೆಡಿ ಮಾಡಿಕೊಡ್ತೀರಾ ಅಂತ ಅಂದೆ ನಾನು. ಅದಕ್ಕಿದ್ದವರು ಇಲ್ಲ, ಈ ಮೈಕ್ ರೆಡಿ ಮಾಡೋದಕ್ಕೆ ಆಗೋದಿಲ್ಲ ಅಷ್ಟೇ, ಅದ್ರದ್ದು ಟೈಮ್ ಇರೋದೇ ಅಷ್ಟು, ಅದು ಗ್ಯಾರಂಟಿ ಇರೋದಿಲ್ಲ, ಹಾಗಾಗಿ ನೀವಿಲ್ಲಾಂದರೆ ಕಾಸ್ಟ್ಲಿ ತಗೋಬೇಕಾಗುತ್ತೆ ಅಂತಂದರೆ ಇವಾಗ ಏನು ಮಾಡೋದಂತ ಗೊತ್ತಾಗ್ತಿಲ್ವಲ್ಲ ಅಂತ ಅಂದಿದ್ದಕ್ಕೆ, ಇವಾಗ ಇದರಲ್ಲೇ ಕೊಡ್ಬೋದಲ್ಲ ಹಂಗೆ ನಂಗಿತ್ತು ಅಂದರೆ ಏರ್ಫೋನಲ್ಲಿ ಅಂತಂದರು. ಹೌದಾ ಕೊಡ್ಬೋದಾ ಅಂದರೆ, ಹೌದು ಕೊಡ್ಬೋದು, ಈ ಏರ್ಫೋನಲ್ಲೇ ನೀವು ಅವ್ರಿಗೆ ವಾಯ್ಸ್ ರೆಕಾರ್ಡ್ ಕೊಡ್ಬೋದು ಅಂದರು. ಸದ್ಯಕ್ಕೆ ಮಟ್ಟಿಗೆ ನನಗೆ ಹೆಂಗೆ ಗೊತ್ತಾ, ಅಸಹಾಯ ಜೀವಕ್ಕೆ ಒಂದು ತೊಟ್ಟು ನೀರು ಸಿಕ್ಕಂಗೆ ಆಗೋಯ್ತು, ನೀರು ಬಿಟ್ಟಂಗೆ ಆಗೋಯ್ತು. ಆ ಥರ ಒಂದು ಫೀಲ್ ಆಗೋಯ್ತು. ಹೌದಾ ಕೊಡ್ಬೋದಾ, ಸದ್ಯಕ್ಕಂತೂ ನಾನು ನನ್ನ ತವ್ರ ಮನೆಗೆ ಹೋಗಿ ಅಲ್ಲಿ ಹೋಗಿ ತರೋದಕ್ಕಾಗಲ್ಲ ಒಂದ. ಇನ್ನೊಂದು ಮೀಶೋದಾಗಾದ್ರೂ ಇಲ್ಲಿ ಆನ್ಲೈನಲ್ಲಿ ಬೈ ಮಾಡ್ತೀನಿ ಅಂತಂದರೆ ತಕ್ಷಣಕ್ಕೆ ಸಿಗಲ್ಲ. ಅದು ಈ ತಿಂಗ್ಳಿಗೆ ಎಂಡಿಗೆ ಕೊಟ್ಟಿದ್ದಾರೆ. ಈ ತಿಂಗಳು ಇದು ಯಾವ ತಿಂಗಳು, ಜೂನ್ ಜುಲೈ ಆಶಾ, ಈ ತಿಂಗಳು ಜುಲೈ ತಿಂಗಳು ಎಂಡಿಗೆ ಕೊಟ್ಟಿದ್ದಾರೆ ಅಂದರೆ ಅಲ್ಲಿವರೆಗೂ ವೀಡಿಯೋಸ್ ಆಗದೆ ಇರೋದಕ್ಕಾಗೋದಿಲ್ಲ. ನನ್ನ ಮೊಬೈಲಲ್ಲಿ ಗಂಟ್ಲು ಹರ್ಕೊಂಡ್ರು ಕೂಡ ಅದು ವಾಯ್ಸು ಜೋರಾಗಿ ಅದರಲ್ಲಿ ಕೇಳಿಸಲ್ಲ, ನನ್ನ ಮೊಬೈಲ್ ಕ್ಯಾಚ್ ಮಾಡ್ಕೊಳ್ಳಲ್ಲ. ಕಮ್ಮಿ ರೇಟಿನ ಮೊಬೈಲ್ ಆದ್ದರಿಂದ ಅದಕ್ಕೆ ವಾಯ್ಸ್ ಓವರ್ ಈ ಥರದ್ರಲ್ಲೇ ಕೊಡಲೇಬೇಕು. ಹಿಂಗಾಗಿ ನನಗೆ ಏನಪ್ಪ ಮಾಡೋದು ಅನ್ನೋ ಅಂತ ತುಂಬ ಫೀಲಾಗಿದೆ. ನನ್ನಲ್ಲಿ ನಾನೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಆ ಥರ ಒಂದು ಅನುಭವ ಆಗೋಯ್ತು ನನಗೆ. ಹಂಗಾಗಿ ಇವತ್ತು ಸಾಯಂಕಾಲದಿಂದನೂ ಕೂಡ ನಾನು ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತೇನು ನಾನು ಓದ್ನೋ ಅದನ್ನೇನೋ ಅಲ್ಲೆಲ್ಲ ಏನು ನಡೀತೋ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇವಾಗ ಯಾವುದು ಅಷ್ಟು ಪರ್ಟಿಕ್ಯುಲರಾಗಿ ಅಂತ ಡೀಟೇಲಾಗಿ ವೀಡಿಯೋ, ಮನೆ ಕೆಲಸದ್ದು ಏನು ನಾನು ರುಟೀನಲ್ಲಿ ಇರ್ತೀನೋ ಅದನ್ನು ಕೂಡ ಇವತ್ತು ಯಾವುದೂ ಇನ್ಕಂಪ್ಲೀಟು, ಯಾವುದೂ ಕಂಪ್ಲೀಟ್ ಆಗಿಲ್ಲ. ನೆಲ ತೊಳೆದಿಲ್ಲ, ಸ್ನಾನನೂ ಕೂಡ ಇವತ್ತು ಆಗಲಿಲ್ಲ. ಬಂದಿದ್ದೇ ಲೇಟಾಗೋಯ್ತು. ನಾನು ನನ್ನ ಮಗಳು ರೆಸ್ಟ್ ತಗೊಳ್ಳೋದಾಗೋಯ್ತು. ತುಂಬ ಓಡಾಡಿದ್ವಿ, ಸಾಕಾದಂಗೆ ಆಗ್ಬಿಡ್ತು. ಅಡುಗೆ ಕೂಡ ಮನೆಗೆ ಮಾಡಲಿಲ್ಲ, ಅಲ್ಲಿ ಹೋಟ್ಲಾಗೆ ತಿಂದಿದ್ದಾಗೋಯ್ತು. ಹಿಂಗೆ ತುಂಬ ಆಯಾಸ ಆದಂಗೆ ಆಗ್ಬಿಡ್ತು. ಮನೆ ಕೆಲಸ ಇಷ್ಟು ರುಟೀನ್ ಮಾಡೋಷ್ಟೊತ್ತಿಗೆ ಸಾಕಾಗೋಗ್ಬಿಡ್ತು. ಒಂದು 10-20 ಜನಕ್ಕೆ ಅಡುಗೆ ಮಾಡಿದಷ್ಟು ಫೀಲು ನೋವಾಗೋಗುತ್ತೆ ಮನಸ್ಸಿಗೂ, ಒಂಥರ ಆಯಾಸ ಆದಂಗೆ ಆಗ್ಬಿಡುತ್ತೆ. ಅದರಲ್ಲೂ ವಾರದ ಒಂದು ಪೂಜೆ ಹಿಡ್ದಿರೋದ್ರಿಂದ ಪ್ರತಿಯೊಂದು ನೀಟಾಗಿರಬೇಕು. ಅದನ್ನೆಲ್ಲ ಒಂದು ಕಡೆಯಿಂದ ಮಾಡಿರ್ತೀನಿ. ಅದನ್ನೇ ಸುಧಾರಿಸ್ಕೊಳ್ಳೋಣ ಒಂದಿನ ಎರಡು ದಿನ ಸ್ವಲ್ಪ ಆರಾಮಾಗಿ ಒಂದೆರಡು ಗಂಟೆ ನಿದ್ದೆ ಮಾಡೋಣ ಅಂದರೂ ಕೂಡ ನನ್ನ ಕೈಲಿ ಆಗ್ತಾಯಿಲ್ಲ. ಅಲ್ಗೂ ಕೂಡ ಶನಿವಾರದ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋದ ವಾರ ಹೋಗಿಲ್ಲ, ಆಚೆ ವಾರ ಹೋಗಿಲ್ಲ, ಆಚೆ ವಾರ ಹೋಗಿಲ್ಲ. ಮತ್ತು ಇವತ್ತು ಹೋಗೋಕ್ಕಾಗಲಿಲ್ಲ. ಇವತ್ತು ನಾನು ತುಮಕೂರಿಗೆ ಹೋಗಿದ್ನಾ, ಅದೇ ಆಗೋಯ್ತು. ಇದೇ ಒಂದು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ, ಹಂಗಾಗ್ಬಿಟ್ಟು ಮಿಸ್ ಆಗೋಯ್ತು. ತುಮಕೂರಲ್ಲಿ ನಂಗೆ ಸಿಗಲಿಲ್ಲ. ಪಾಪ ಪುಣ್ಯಾತ್ಮರು ಯಾರೋ ಅವರು ಇದ್ರಲ್ಲಿ ಕೊಡ್ಬೋದು ಅಂತ ಹೇಳಿದ್ದಕ್ಕೆ ಸದ್ಯಕ್ಕೆ ಮಟ್ಟಕ್ಕೆ ಸಾಯೋ ಜೀವಕ್ಕೆ ನೀರು ಬಿಟ್ಟಂಗಾಯಿತು. ತುಂಬ ಒಂಥರ ಏನು ಹೇಳ್ತಾರೆ, ಅದೇ ಒಟ್ಟು ಸಾಯೋ ಜೀವಕ್ಕೆ ನೀರು ಬಿಟ್ಟಂಗೆ ಆಗೋಯ್ತು. ಇದು ಸಿಕ್ಕಿದ್ದು ನನಗೆ ಇಷ್ಟರ ಮಟ್ಟಿಗೆ ನನಗೆ ಮಾತಾಡೋದಕ್ಕೆ ಅನುಕೂಲ ಆಯಿತು. ನೋಡೋಣ, ಆನ್ಲೈನಲ್ಲೂ ಕೂಡ ಬುಕ್ ಮಾಡಿದ್ದೀನಿ. ಅದು ಬಂತು ಅಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆನ್ಲೈನಲ್ಲಿ ಆ ಮೈಕು ಏನಾದರೂ ನನಗೆ ಸಿಕ್ತು, ಅದೇ ಥರದ ಪ್ರಾಡಕ್ಟ್ ಬಂತು ಅಂದರೆ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದರೆ ಏನಾದರೂ ನಾನು ತವ್ರ ಮನೆಗೆ ಹೋದರೆ ಅಲ್ಲೂ ಕೂಡ ನೋಡಿ, ಆದರೆ ಹೋದರೆ ಮಾತ್ರ ಮಿಸ್ ಮಾಡೋದಿಲ್ಲ. ಅಂಥದ್ದೇ ಒಂದು ಮೈಕ್ನ ತೊಗೊಂಡೂ ಬರ್ತೀನಿ. ಒಂದು ಅಲ್ಲ ಎರಡು ಇದ್ದರೆ ಒಳ್ಳೇದಲ್ವ. ಈ ಥರ ಕೈ ಕೊಟ್ಬಿಟ್ರೆ ಏನು ಮಾಡೋದು? ಯಾವುದಾದ್ರೂ ಇನ್ನೊಂದು ಮೈಕಾದರೂ ಸಪೋರ್ಟ್ ಮಾಡುತ್ತೆ. ಇದಕ್ಕಿದ್ದಂಗೆ ಕೈ ಕೊಡ್ತು. ನೆನ್ನೆಲ್ಲ ಚೆನ್ನಾಗೇ ಇತ್ತು, ವಾಯ್ಸ್ ಓವರ್ ಕೊಟ್ಟೆ, ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು ಮಾತಾಡಿದಂಥ ಮಾತುಗಳು ಯಾವುದೂ ರೆಕಾರ್ಡ್ ಆಗಲಿಲ್ಲ, ಹಂಗಾಗೋಯ್ತು ಫ್ರೆಂಡ್ಸ್. ಆ ಥರ ನೋವಾಗೋಯ್ತು. ಇರಲಿ, ಇವಾಗ ಸಾಯೋ ಜೀವಕ್ಕೆ ನೀರು ಬಿಟ್ಟ ಅಂತ ಮೈಕಿಗೆ thanks ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಈ ಮೈಕಿಂದ ವಾಯ್ಸ್ ಓವರ್ ಕೊಡ್ಬೋದು ಅಂತ ಹೇಳಿದಂಥ ವ್ಯಕ್ತಿಗೂ ಕೂಡ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. Take care, bye, love you all.